ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲ MAHANT MUDDANNA YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳ ಪಾಠವನ್ನ ನೋಡೋಣ. ರಮೇಶ್ ಗೌಡ್, ಮಲ್ಲನ್ಗೌಡ್, ಕಲ್ಲನ್ಗೌಡ್ ಅವರು ಬರೆದಿರುವಂತಹ ಪಾಠ. ಪಾಠದ ವಿವರಣೆಯನ್ನು ನೋಡೋಕ್ಕಿಂತ ಮುಂಚೆ ಈ ಪಾಠದ ಮೇಲೆ ಒಂದು ವಾಕ್ಯದ ಪ್ರಶ್ನೆಗಳು ಮತ್ತು ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ಮತ್ತು ಸಂದರ್ಭದ ಮೇಲೆ ಈ ಪಾಠದ ಮೇಲೆ ಹೆಚ್ಚಾಗಿ ಪ್ರಶ್ನೆಗಳು ಬರುವುದರಿಂದಾಗಿ ಈ ಪಾಠದಲ್ಲಿ ಬರುವ ಸಂದರ್ಭದ ಸಾಲುಗಳ ಕಡೆ ಗಮನವನ್ನು ಕೊಡ್ರಿ. ಮೂರ್ನಾಲ್ಕು ವಾಕ್ಯದಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಬಹುದು ಅನ್ನೋದ್ರ ಕಡೆ ಗಮನವನ್ನ ಕೊಡ್ರಿ. ಒಂದು ವಾಕ್ಯದಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರಬಹುದು ಅನ್ನೋದ್ರ ಕಡೆ ಗಮನವನ್ನ ಕೊಟ್ಟ ಈ ಒಂದು ಪಾಠವನ್ನ ಸರಿಯಾಗಿ ಕೇಳಿಸ್ಕೊಡ್ರಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಈಗಾಗಲೇ ನೀವು ಪಾಠವನ್ನ ನೋಡಿರಬಹುದು. ವಿಕಲಚೇತನರಾಗಿದ್ದರೂ ಕೂಡ ಹಲವಾರು ಕ್ಷೇತ್ರಗಳಲ್ಲಿ ವಿಶಿಷ್ಟ ಸಾಧನೆಯನ್ನ ಮಾಡಿದಂತಹ ವ್ಯಕ್ತಿಗಳು ಜಗತ್ತಿನಲ್ಲೇ ಹಲವಾರು ಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ಉದಾಹರಣೆಗೆ ಭರತನಾಟ್ಯದಲ್ಲಿ ಸುಧಾ ಚಂದ್ರನ್ ಅವರಾಗಿರ್ಬಹುದು, ಕ್ರೀಡಾ ಕ್ಷೇತ್ರದಲ್ಲಿ ಮಾಲತಿ ಹೊಳ್ಳ ಆಗಿರಬಹುದು, ವೈಜ್ಞಾನಿಕ ಕ್ಷೇತ್ರದೊಳಗಡೆ ಸ್ಟಿಫನ್ ಹಾಕಿಂಗ್ಸ್ ಅವರಾಗಿರ್ಬೋದು. ಇವರೆಲ್ಲರೂ ವಿಕಲಚೇತನರಾಗಿದ್ರು ಕೂಡ ವಿಶೇಷ ಸಾಧನೆಯನ್ನ ಮಾಡಿ ಸಾಧಕರಂತೇಳಿ ಗುರುತಿಸಿಕೊಂಡವರು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಹೆಮ್ಮೆ ಅಂಧರಾಗಿದ್ದರೂ ಕೂಡ ಸಂಗೀತ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆಯನ್ನ ಮಾಡಿ ಸಂಗೀತ ಲೋಕದ ಧ್ರುವತಾರೆ ಅಂತ ಅಣಿಸಿಕೊಂಡವರು ಅಂದ್ರೆ ಅವರು ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳು. ವಿದ್ಯಾರ್ಥಿಗಳೇ, ವಿಕಲಚೇತನರಾಗಿದ್ರು ಕೂಡ ತಮಗಿಷ್ಟವಾದ ಕ್ಷೇತ್ರದೊಳಗ ಸಾಧನೆಯನ್ನ ಮಾಡಿ ಜಗತ್ತೇ ನಿಬ್ಬೆರಗಾಗುವ ಹಾಗೆ ಮಾಡಿ ಸಾಧಿಸಿದರೆ ಅವರಂತೆ ಸಾಧಿಸಬೇಕು ಎನ್ನುವ ಹಾಗೆ ಬೇರೆಯವರಿಗೆ ಸ್ಫೂರ್ತಿಯಾದಂತಹ ವ್ಯಕ್ತಿಗಳಲ್ಲಿ ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗವಾಯಿಗಳು ಕೂಡ ಒಬ್ರು. ಈ ಒಂದು ವಿಡಿಯೋದಲ್ಲಿ ನಾವು SSLCಯ ದ್ವಿತೀಯ ಭಾಷೆ ಕನ್ನಡದ ಆ ಮೂರನೇ ಗದ್ಯ ಪಾಠದ ಪ್ರಮುಖ ಒಂದು ವ್ಯಕ್ತಿತ್ವ ಅಂತಂದ್ರೆ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳು. ಈ ಒಂದು ಪಾಠದಲ್ಲಿ ಅದರ ಕುರಿತಾಗಿ ವಿವರಣೆಯನ್ನ ನಾವು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈ ಪುಟ್ಟರಾಜರು 1914 ಮಾರ್ಚ್ 3ರಂದು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ದೇವರ ಹೊಸಪೇಟೆ ಅನ್ನುವಂತಹ ಊರಿನೊಳಗಡೆ ಅಲ್ಲಿರುವ ವೆಂಕಟಾಪುರ ಮಠದ ಜಂಗಮ ದಂಪತಿಗಳಾಗಿರುವಂತಹ ರೇವಣ್ಣಯ್ಯ ಮತ್ತು ಸಿದ್ದಮ್ಮ ಅವರ ಮಗನಾಗಿ ಜನಿಸ್ತಾರೆ. ಆದ್ರೆ ನಿಮಗೆ ಒಂದು ವಿಷಯ ಗೊತ್ತಿರಲಿ, ಪುಟ್ಟರಾಜರು ಹುಟ್ಟುತ್ತಾ ಹುಟ್ಟುತ್ತಾನೆ ಕುರುಡರಾಗಿ ಹುಟ್ಟಿರ್ಲಿಲ್ಲ. ಪುಟ್ಟರಾಜರೇ ಸ್ವತಃ ತಾವೇ ಹೇಳ್ಕೊಳ್ತಾರ ಹೇಗೆ ತಾವು ಕಣ್ಣುಗಳನ್ನ ಕಳ್ಕೊಂಡ್ರು ಅಂತೇಳಿ. ವಿದ್ಯಾರ್ಥಿಗಳು ಈಗ ಏನ್ ಹೇಳ್ತಾ ಹೋಗ್ತಾ ಇದ್ದೀನಿ ಇದ್ರ ಮೇಲೆ ಲಕ್ಷ್ಯ ಕೊಡ್ರಿ. ಯಾಕಂದ್ರೆ ಈಗ ಹೇಳ್ತಾ ಇರುವಂತ ವಿವರಣೆ ಮೇಲೆ ಒಂದು 2 ಅಂಕದ ಪ್ರಶ್ನೆ ಬರಬಹುದು. ಅದು ಏನಂದ್ರೆ ಪುಟ್ಟರಾಜ ಗವಾಯಿಗಳು ತಮ್ಮ ಕಣ್ಣುಗಳನ್ನು ಹೇಗೆ ಕಳೆದುಕೊಂಡರು ಅನ್ನುವಂತ ಪ್ರಶ್ನೆ. ಅಥವಾ ಇನ್ನೂ ಇದನ್ನ ಇದೇ ಉತ್ತರ ಬೇರೆ ರೀತಿಯಾಗಿ ಕೇಳ್ಬೋದು. ಪುಟ್ಟರಾಜರ ಮಾತಿನಲ್ಲಿ ಯಾವ ವೇದನೆ ಇರುತ್ತಿರಲಿಲ್ಲ ಅಂತ ಕೂಡ ಕೇಳ್ಬೋದು. ಈ ಒಂದು ನಾ ಹೇಳ್ತಾ ಇರುವಂತ ಈ ಸಾಲುಗಳ ಮೇಲೆ ಒಂದು ಸಂದರ್ಭದ ಪ್ರಶ್ನೆ ಕೂಡ ಬರಬಹುದು. ನೋಡ್ರಿ, ಪುಟ್ಟರಾಜರು ಏನ್ ಹೇಳ್ತಾರೋ, ಹೇಗೆ ಕಣ್ಣುಗಳನ್ನ ಕಳ್ಕೊಂಡ್ರು ಅಂತ ಹೇಳ್ತಾರಂತಂದ್ರೆ, ನಾನು 6 ತಿಂಗಳ ಮಗುವಾಗಿದ್ದಾಗಲೇ, ಹುಟ್ಟಿದ 6 ತಿಂಗಳ ಮಗುವಾಗಿದ್ದಾಗಲೇ ಕಣ್ಣುಗಳನ್ನು ಕಳೆದುಕೊಂಡೆನು.
6 ತಿಂಗಳ ಮಗುವಾಗಿದ್ದಾಗ ಕಣ್ಣಿಗೆ ಕಣ್ಣು ಬೇನೆ ಅಂತ ಬರ್ತೈತಲ್ಲ, ಪರಿ ಅಂತ ಬರ್ತೈತಲ್ಲ, ಅದು ಬಂದಾಗ ಅವಾಗ ನಾಟಿ ವೈದ್ಯ ಮಾತ್ರ ಇತ್ತು. ನಾಟಿ ವೈದ್ಯರ ಬಳಿ ಹೋದಾಗ ನಾಟಿ ವೈದ್ಯರು ತೊಣಸಿಯನ್ನು, ತೊಣಸಿ ಅಂದ್ರೆ ನಾಯಿಯ ಮೈಯೊಳಗಿರುವಂತ ಹುಳುವಿಗೆ ತೊಣಸಿ ಅಂತ ಕರೀತಾರೆ. ತೊಣಸಿಯನ್ನ, ಆ ತೊಣಸಿಯ ಹುಳುವನ್ನ ಕಣ್ಣಿಗೆ ಮುಟ್ಟಿಸಿದ್ರೆ ಆ ಕಣ್ಣಿಗೆ ಬಂದಿರುವಂತ ಪರಿ ಅಥವಾ ಅರಿ ಅನ್ನುವಂತ ಒಂದು ಬೇನೆ, ಆ ರೋಗ ಹೋಗ್ತದ ಅಂತ ಹೇಳ್ತಾರೆ. ಆದ್ರೆ ಆ ತೊಣಸಿಯನ್ನ ಮುಟ್ಟಿಸುವಾಗ ಆ ತೊಣಸಿಗಳು ಆ ಕೈ ಜಾರಿ ಕಣ್ಣೊಳಗ ಬಿದ್ದು ಬಿಟ್ಟ ಪರಿಣಾಮವಾಗಿ ಕೇವಲ ಆ ಪರಿ ಹರಿಯುವುದರ ಬದಲಾಗಿ ಕಣ್ಣುಗುಡ್ಡೆನೇ ಹರಿದು ಹೋದುವು ಅಂತೇಳಿ ಪುಟ್ಟರಾಜರು ಹೇಳ್ಕೊಳ್ತಾರ. ಈ ಮಾತುಗಳನ್ನ ಹೇಳುವಾಗ ಪುಟ್ಟರಾಜರ ಮಾತಿನಲ್ಲಿ ಯಾವ ವೇದನೆಯೂ ಇರುತ್ತಿರ್ಲಿಲ್ಲ, ಅಂದ್ರೆ ಯಾವ ನೋವು ಕೂಡ ಅವರಲ್ಲಿ ಇರುತ್ತಿರ್ಲಿಲ್ಲ ಅನ್ನುವಂಥದ್ದು ಇಲ್ಲಿ ಬರ್ತದೆ. ಇಲ್ಲಿ ಸಂದರ್ಭದ ಪ್ರಶ್ನೆನೂ ಬರ್ತದ, ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆ ಕೂಡ ಇಲ್ಲಿ ಬರ್ತದ, ಒಂದು ವಾಕ್ಯದಲ್ಲಿ ಉತ್ತರಿಸುವುದು ಕೂಡ ಬರ್ತದ. ತಂದೆ ತಾಯಿ ಯಾರು, ಅವರು ಯಾವ ವರ್ಷ ಜನಿಸಿದ್ರು, ಅವರ ಊರು ಯಾವುದು ಅಂತೆಲ್ಲ ಬರಬಹುದು ವಿದ್ಯಾರ್ಥಿಗಳೇ. ಈ ಪಾಠದಲ್ಲಿ ಬರುವ ಇನ್ನೊಂದು ಮುಖ್ಯವಾದ ಪ್ರಸಂಗ ಅಂದ್ರೆ ಅದು ಪುಟ್ಟರಾಜರು ಬಾಲಕನಾಗಿದ್ದಾಗ ಹಾರ್ಮೋನಿಯಂ ಅನ್ನ ನುಡಿಸುವಂತ ಪ್ರಸಂಗ. ಈ ಒಂದು ಪ್ರಸಂಗದ ಮೇಲೆ 2 ಅಂಕದ ಪ್ರಶ್ನೆ ಕೂಡ ಬರ್ತದ. ಸಂದರ್ಭ ಅಂತೂ ಬಹಳಷ್ಟು ಸಾರಿ ಈ ಒಂದು ಪ್ಯಾರಾದ ಮೇಲೆ ಕೇಳಿದಾರ ನೋಡ್ರಿ ವಿದ್ಯಾರ್ಥಿಗಳೇ. ಒಮ್ಮೆ ಪುಟ್ಟರಾಜರು ಮನೆಯೊಳಗೆ ಯಾರೂ ಇಲ್ಲದೆ ಇರುವಂತಹ ಸಂದರ್ಭದೊಳಗ ಮನೆಯೊಳಗಿರುವಂತ ಅವರ ಮಾವನ ಹಾರ್ಮೋನಿಯಂ ಅನ್ನ ನುಡಿಸ್ತಾರ. ಹಾರ್ಮೋನಿಯಂ ಅಂದ್ರೆ ಅದೊಂದು ಸ್ವರ ಪೆಟ್ಟಿಗೆ ಅಂತ ಕೂಡ ನಾವು ಕರಿಬಹುದು. ಇವತ್ತು ಕೀಬೋರ್ಡ್ ಏನ್ ನುಡಿಸ್ತಾರಲ್ಲ ಅದೇ ರೀತಿಯಾಗಿ ಹಾರ್ಮೋನಿಯಂ ಇರ್ತದ. ಇವರು ಅವರ ಮಾವನ ಹಾರ್ಮೋನಿಯಂ ಅನ್ನ ತೆಗೆದುಕೊಂಡು ನುಡಿಸ್ಲಿಕ್ಕೆ ಆರಂಭ ಮಾಡ್ತಾರ. ಮನೆಯ ಮುಂದೆ ಹಾದು ಹೋಗ್ತಾ ಇರುವಂತ ಜನ ಯಾರೋ ದೊಡ್ಡ ವ್ಯಕ್ತಿಗಳೇ ಬಾರಿಸ್ತಾ ಇರ್ಬೋದು ಅಂತೇಳಿ ಆ ನಾದ ಮಾಧುರ್ಯಕ್ಕೆ ಮನಸೋತಂತ ಜನ ಪುಟ್ಟರಾಜರು ನುಡಿಸ್ತಾ ಇದ್ದಂತ ಆ ಸಂಗೀತವನ್ನ, ಹಾರ್ಮೋನಿಯಂ ಅನ್ನ ನೋಡ್ಲಿಕ್ಕೆ ಜನ ಮನೆ ಒಳಗಡೆ ಬಂದು ಸೇರ್ಕೊಳ್ತಾರ. ಆದ್ರೆ ಹೊಲಕ್ಕೆ ಹೋಗಿದ್ದಂತ ಮಾವ, ಅವರ ಸೋದರ ಮಾವ ಮನೆಗೆ ಬಂದು ನೋಡಿದಾಗ ಜನ ತುಂಬಿಕೊಂಡಿದ್ದನ್ನ ನೋಡಿ ಯಾರೋ ಯೋಗಿಗಳೇ ಬಂದು ಹಾರ್ಮೋನಿಯಂ ಅನ್ನ ನುಡಿಸ್ತಾ ಇರ್ಬೋದು ಅಂತೇಳಿ ಅವ್ರಿಗೆ ಆಶ್ಚರ್ಯಗೊಂಡು ಒಳಗಡೆ ಹೋಗಿ ನೋಡ್ತಾರ. ಒಳಗಡೆ ತಲ್ಲೀನನಾಗಿ ಮಗ್ನನಾಗಿ ಅದರೊಳಗೆ ಮುಳುಗಿ ಬಾಲಕ ಪುಟ್ಟಯ್ಯ ಹಾರ್ಮೋನಿಯಂ ಅನ್ನ ನುಡಿಸ್ತಾ ಇರುವಂತದ್ದನ್ನ ಕಂಡು ಅವ್ರಿಗೆ ಮತ್ತಷ್ಟು ಆಶ್ಚರ್ಯ ಆಗ್ತದ, ಅಚ್ಚರಿ ಆಗ್ತದ, ನಿಬ್ಬೆರಗಾಗ್ತದ. ಅವಾಗ ಅವ್ರು ಇನ್ನೊಂದ್ ಚೂರು ಮುಂದಕ್ಕೆ ಹೋದಾಗ ಬಾಲಕ ಪುಟ್ಟಯ್ಯ ಮಾವ ಬಂದಿರುವ ಮಾವನ ಪಾದ ಸಪ್ಪಳಗಳನ್ನ ಕೇಳಿಸಿಕೊಂಡು ತಕ್ಷಣವೇ ಹಾರ್ಮೋನಿಯಂ ಅನ್ನ ನುಡಿಸುವುದನ್ನು ನಿಲ್ಲಿಸಿ ಮಾವನ ಪಾದಗಳಿಗೆ ಹೋಗಿ ಬಿದ್ದು, ಮಾವ ತಪ್ಪಾತು ಕ್ಷಮಿಸು, ನೀನು ಮುಟ್ಟು ಎಂದರು ಇನ್ನೆಂದೂ ನಿನ್ನ ಹಾರ್ಮೋನಿಯಂ ಮುಟ್ಟುವುದಿಲ್ಲ ಅಂತೇಳಿ ಕಾಲಿಗೆ ಬಿದ್ದು ತಡವಡಿಸ್ತಿರ್ತಾನ ಬಾಲಕ ಪುಟ್ಟಯ್ಯ. ಹೆದರಿರ್ತಾನ, ಮಾವ ಇನ್ನೇನಂತಾನೋ, ಬೈತಾನೋ, ಹೊಡಿತಾನೋ ಅಂತೇಳಿ ಅಂತಿರ್ತಾನ. ಆದ್ರೆ ಮಾವ ಹಾಗೆ ಮಾಡೋದಿಲ್ಲ. ನೋಡ್ರಿ, ಪುಟ್ಟಯ್ಯ ಆಗ ತಾನೇ ಹಾಡಲು ಕಲಿತ ಮರಿ ಕೋಗಿಲೆಯಂತೆ ಬಾರಿಸ್ತಾ ಇರ್ತಾನಲ್ಲ, ಆ ಮರಿ ಕೋಗಿಲೆಯ ಕೆನ್ನೆಗಳ ಮೇಲೆ ಕಣ್ಣೀರು ಸುರಿತಾ ಇರ್ತಾವ. ಆ ಅಂಧ ಬಾಲಕನನ್ನ ಅವರ ಸೋದರ ಮಾವ ಅಪ್ಪಿಕೊಂಡು ಹೇಳ್ತಾನ, ಈ ಹಾರ್ಮೋನಿಯಂ ನನ್ನದಲ್ಲ, ಇದು ನನ್ನದಲ್ಲ, ಇದು ನಿನ್ನದು, ಇನ್ನು ಮುಂದೆ ಇದು ನಿನ್ನದೇ, ಇದು ನಿನ್ನ ಆಸ್ತಿ ಅಂತೇಳಿ ಅವನನ್ನು ತಬ್ಬಿಕೊಂಡು ಅವರೂ ಕೂಡ ಆನಂದ ಬಾಷ್ಪವನ್ನು ಸುರಿಸ್ತಾರ. ಅವರಿಗೂ ಅಷ್ಟು ಸಂತೋಷ ಆಗ್ತದೆ, ಎಷ್ಟು ಚೆನ್ನಾಗಿ ಹಾರ್ಮೋನಿಯಂ ನುಡಿಸ್ತಾ ಇದ್ದಾರಲ್ಲ ಅಂತೇಳಿ. ಆ ಬಾಲಕ ಪುಟ್ಟಯ್ಯ ಮುಂದೊಂದು ದಿನ ಸಂಗೀತ ಲೋಕದಲ್ಲಿ ಧ್ರುವತಾರೆಯಂತೆ ಬೆಳಗುವ ಗಾನಯೋಗಿ ಪುಟ್ಟರಾಜ ಗವಾಯಿಗಳಾಗಿ ಹೊರಹೊಮ್ತಾರ. ಆ ಪುಟ್ಟರಾಜ ಗವಾಯಿಗಳ ಪ್ರತಿಭೆಯನ್ನ ಬಾಲ್ಯದಲ್ಲೇ ಗುರುತಿಸಿದಂತಹ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ಬಾಲ್ಯದಲ್ಲೇ ಅವನ ಪ್ರತಿಭೆಯನ್ನ ಗುರುತಿಸಿ ಪೋಷಿಸಿ ಪ್ರೋತ್ಸಾಹಿಸಿದಂತ ಅವರ ಸೋದರ ಮಾವನ ಹೆಸರಂದ್ರೆ ಚಂದ್ರಶೇಖರಯ್ಯ. ಮುಂದಿನ ಒಂದು ಪ್ಯಾರ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರೋದು. ಈ ಒಂದು ಪ್ಯಾರದ ಮೇಲೆ ಏನ್ ಪ್ರಶ್ನೆ ಬರ್ತದ ಅಂತಂದ್ರ, ಪುಟ್ಟರಾಜರು ಪಂಚಾಕ್ಷರರ ಶಿಷ್ಯತ್ವವನ್ನು ಸ್ವೀಕರಿಸಿದುದು ಹೇಗೆ ಅನ್ನುವಂತ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆ ಬರ್ತದ. ನೋಡಿ ವಿದ್ಯಾರ್ಥಿಗಳೇ, ಈ ಪುಟ್ಟಯ್ಯನ ಪ್ರತಿಭೆಯನ್ನ ಗುರುತಿಸಿದಂತ ಅವರ ಸೋದರ ಮಾವ ಚಂದ್ರಶೇಖರಯ್ಯನವರು ಈ ಪುಟ್ಟಯ್ಯನನ್ನ ಪಂಚಾಕ್ಷರ ಗವಾಯಿಗಳ ಶಿಷ್ಯನನ್ನಾಗಿ ಮಾಡ್ತಾರೆ. ಹೇಗೆ ಅಂತಂದ್ರೆ, ಅವಾಗ ಪಂಚಾಕ್ಷರ ಗವಾಯಿಗಳು ಸಂಚಾರಿ ಸಂಗೀತ ಪಾಠಶಾಲೆಯನ್ನ ನಡೆಸ್ತಿರ್ತಾರ. ಸಂಚಾರಿ ಸಂಗೀತ ಪಾಠಶಾಲೆ ಅಂತಂದ್ರ ಬೇರೆ ಬೇರೆ ಊರುಗಳಿಗೆ ಸಂಚಾರವನ್ನ ಅಲ್ಲಿ ಒಂದಿಷ್ಟು ದಿನ ತಂಗಿ ಅಲ್ಲಿ ಸಂಗೀತ ಪಾಠವನ್ನ ಹೇಳ್ಕೊಡ್ತಾ ಇರ್ತಾರೆ. ಹೀಗೆ ನರಗುಂದ ನವಲಗುಂದ ಭಾಗದಲ್ಲಿ ಇರುವಂತ ಗವಿಮಠ ಅನ್ನುವಂತ ಊರಿನೊಳಗಡೆ ಸಂಚಾರಿ ಸಂಗೀತ ಪಾಠಶಾಲೆಯನ್ನ ನಡೆಸ್ತಾ ಇರ್ತಾರ. ಅವಾಗ ಪುಟ್ಟರಾಜರನ್ನ ಕರೆದುಕೊಂಡು ಬಂದು ಅವನ ಪ್ರತಿಭೆಯನ್ನ ಹೇಳಿ ಅವನನ್ನ ಪರಿಚಯಿಸಿ ಅವನನ್ನ ಪಂಚಾಕ್ಷರರ ಶಿಷ್ಯನನ್ನಾಗಿ ಮಾಡಿ ಹೋಗ್ತಾರೆ ಚಂದ್ರಶೇಖರಯ್ಯನವರು. ನೋಡ್ರಿ, ಪುಟ್ಟರಾಜರು ಪಂಚಾಕ್ಷರರ ಪ್ರೀತಿಯ ಶಿಷ್ಯರಲ್ಲಿ ಒಬ್ಬರಾಗ್ತಾರ. ಪಂಚಾಕ್ಷರರ ಶಿಷ್ಯನಾದಂತಹ ಪುಟ್ಟರಾಜರ ಮನಸ್ಥಿತಿ ಹೇಗಿರ್ತದ ಅಂತಂದ್ರ, ನಾನೊಬ್ಬ ಅಂಧ ಬಾಲಕ, ನನ್ನಿಂದ ಏನಾಗಲು ಸಾಧ್ಯ? ನಾನು ಜಗತ್ತನ್ನೇ ನೋಡಿಲ್ಲ, ಜಗತ್ತಿಗಿನ್ನ ನಾನು ಏನ್ ಕೊಡ್ಲಿಕ್ಕೆ ಸಾಧ್ಯ? ಅದಕ್ಕಾಗಿ ಇದ್ದಷ್ಟು ದಿನ ಗುರುಗಳ ಸೇವೆ ಮಾಡ್ತಾ ಊಟ ಸಿಕ್ಕಲ್ಲಿ ಊಟ ಸಿಕ್ಕಲ್ಲಿ ಹೊಟ್ಟೆಯನ್ನ ಹೊರೆದು, ನೆಲ ಸಿಕ್ಕಲ್ಲಿ ಶಯನಗೈದು ಅಂದ್ರೆ ಮಲಗಿ ಇದ್ದಷ್ಟು ದಿನ ಬದುಕಿದ್ರಾಯ್ತು ಅನ್ನುವಂತ ವಿಷಣ್ಣ ಭಾವದೊಳಗಡೆ ಇರ್ತಾ ಇರ್ಲಿಲ್ಲ. ವಿಷಣ್ಣ ಅಂದ್ರೆ ಬಾಡಿದ ಖಿನ್ನವಾದ ಭಾವನೆ, ಅಂದ್ರೆ ಬೇಜಾರಿನ ಭಾವನೆ, ನನ್ನಿಂದ ಏನಾಗಲು ಸಾಧ್ಯ ಅನ್ನುವಂತ ಬೇಜಾರಿನ ನೋವಿನ ಭಾವದಲ್ಲಿ ಅವರು ಎಂದೂ ಇರ್ತಾ ಇರ್ಲಿಲ್ಲ. ಅವರು ಗುರು ಪಂಚಾಕ್ಷರರೇ ನನಗೆ ಮಾರ್ಗದರ್ಶಕರು, ಗುರು ಪಂಚಾಕ್ಷರರ ನುಡಿಯೇ ನನಗೆ ಮಂತ್ರ, ಗುರು ಪಂಚಾಕ್ಷರರ ನಡೆಯೇ ನನಗೆ ಆಚಾರವಾಗಬೇಕು, ನಾನು ಪಂಚಾಕ್ಷರ ಗುರುಗಳನ್ನ ಅನುಸರಿಸಬೇಕು ಅಂತ ಹೇಳಿ ಈ ಬಾಲಕ ಪುಟ್ಟಯ್ಯ, 8 ವರ್ಷದ ಬಾಲಕ ಪುಟ್ಟಯ್ಯ ಎಲ್ಲ ತನ್ನ ಸಹಪಾಠಿಗಳಿಗಿಂತ ತನ್ನ ಗೆಳೆಯರಿಗಿಂತ ಬಹಳ ಬೇಗ ವಿದ್ಯೆಯನ್ನ ಕಲಿತು ಪಂಚಾಕ್ಷರರ ಪ್ರೀತಿಯ ಶಿಷ್ಯರಲ್ಲಿ ಒಬ್ಬರಾಗ್ತಾರೆ. ನೋಡಿ ವಿದ್ಯಾರ್ಥಿಗಳೇ, ಗುರು ಶಿಷ್ಯರಿಬ್ಬರೂ ಅಂಧರು, ಆದರೆ ಅವರು ಬಾಹ್ಯ ಕಣ್ಣು, ಹೊರಗಡೆಯಿಂದ ಅವರ ಕಣ್ಣು ಕಾಣದೇ ಇದ್ರು ಕೂಡ ಅಂತರಂಗದ ಕಣ್ಣು ಅರಳಿತ್ತು. ಗುರು ಶಿಷ್ಯರು ಇರುವರು ಅಂತರಂಗದ ಮೂಲಕ ಒಬ್ಬರಿಗೊಬ್ಬರು ಹತ್ತಿರವಾಗಿದ್ರು ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ವಿದ್ಯಾರ್ಥಿಗಳೇ, ಶ್ರೇಷ್ಠ ಗುರು ಮಾತ್ರ ಶಿಷ್ಯರ ಮನಸ್ಸನ್ನ ಓದಬಲ್ಲನು. ಅವರ ಅಭಿಲಾಷೆಗೆ ತಕ್ಕಂಥ ಜ್ಞಾನ ಕೊಡುವ ಶಕ್ತಿ ಶ್ರೇಷ್ಠ ಗುರುವಿಗೆ ಮಾತ್ರ ಇರುತ್ತದೆ. ಅಭಿಲಾಷೆ ಅಂದ್ರೆ ಆಯಾ ಶಿಷ್ಯರ ಆಸೆಗಳಿಗೆ ತಕ್ಕಂತೆ ವಿದ್ಯೆಯನ್ನು ಕೊಡುವಂತ ಶಕ್ತಿ ಶ್ರೇಷ್ಠ ಗುರುವಿಗೆ ಮಾತ್ರ ಇರುತ್ತದೆ. ಇಲ್ಲಿ ಒಂದು ವಾಕ್ಯದ ಒಂದು ಪ್ರಶ್ನೆಯನ್ನ ಕೇಳ್ತಾರ, ಶ್ರೇಷ್ಠ ಗುರುವಿನಲ್ಲಿ ಎಂತಹ ಶಕ್ತಿ ಇರುತ್ತದೆ ಅಂತ ಹೇಳಿ. ಓಕೆ ನೋಡ್ರಿ, ಪಂಚಾಕ್ಷರರು ಇಂಥ ಒಬ್ಬ ಶ್ರೇಷ್ಠ ಗುರುವಾಗಿದ್ರು. ಹೀಗಾಗಿ ಪುಟ್ಟರಾಜರಿಗೆ ಈ ಸಂಗೀತ ಜ್ಞಾನದೊಂದಿಗೆ ಸಾಹಿತ್ಯ ಜ್ಞಾನವೂ ಬೆರೆತರೆ ಗಂಗೆ ಯಮುನೆಯರು ಒಂದಾದಂತೆ ಆಗ್ತದ, ಪುಟ್ಟರಾಜನ ಕೀರ್ತಿ ಜಗತ್ತಿನೆಲ್ಲೆಡೆ ಪಸರಿಸ್ತದ ಅಂತ ಹೇಳಿ ಪುಟ್ಟರಾಜನಿಗೆ ಶಾಸ್ತ್ರ ಗ್ರಂಥಗಳನ್ನ ಕಲೀಲಿಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ. ಇದರ ಪ್ರತಿಫಲವಾಗಿ ಪುಟ್ಟರಾಜರು ಈ ಪಾಣಿನಿಯ ಅಷ್ಟಾಧ್ಯಾಯ ಅನ್ನುವಂತ ಗ್ರಂಥವನ್ನ ಕಲಿತಾರ, ಶರ್ವವರ್ಮನ ಕಾತಂತ್ರ ಅನ್ನುವಂತ ಗ್ರಂಥವನ್ನ ಕಲಿತಾರ, ಕನ್ನಡದ ವ್ಯಾಕರಣ ಗ್ರಂಥವಾಗಿರುವಂತಹ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ನಿಪುಣರಾಗ್ತಾರೆ. ಈ ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿಯನ್ನ ಕಲಿತಾರ. ಅದರ ಜೊತೆಗೆ ತರ್ಕಶಾಸ್ತ್ರ, ನ್ಯಾಯಶಾಸ್ತ್ರ, ಛಂದಶಾಸ್ತ್ರ, ಶಬ್ದಾಣುಶಾಸ್ತ್ರ, ಕನ್ನಡ ವ್ಯಾಕರಣದ ಗ್ರಂಥಗಳನ್ನ ಅಧ್ಯಯನ ಮಾಡಿ ಅದರೊಳಗಡೆ ನಿಷ್ಣಾತರಾಗ್ತಾರ. ನಿಷ್ಣಾತ ಪದದ ಅರ್ಥ ನಿಪುಣ, ಪರಿಪೂರ್ಣ, ಪ್ರವೀಣ ಅಂತೇಳಿ ಎಲ್ಲ ಶಾಸ್ತ್ರ ಗ್ರಂಥಗಳಲ್ಲಿ ನಿಪುಣರಾಗ್ತಾರೆ. ಇದರ ಜೊತೆಗೆ ಇಷ್ಟೆಲ್ಲವನ್ನ ಕಲಿಬೇಕಾದ್ರೆ ಕಲಿತದ್ದನ್ನ ತಾವೇನಾದ್ರೂ ಬರೆಸ್ಬೇಕಂದ್ರೆ ಬೇರೆಯವರ ಮೇಲೆ ಅವಲಂಬಿತರಾಗ್ಬೇಕಾಗಿತ್ತು. ಯಾಕಂದ್ರೆ ಅವ್ರಿಗೆ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಆದ್ದರಿಂದ ಈ ಸಮಸ್ಯೆಯಿಂದ ಮುಕ್ತರಾಗ್ಲಿಕ್ಕೆ ಪುಟ್ಟರಾಜರು ಬ್ರೈಲ್ ಲಿಪಿಯನ್ನ ಕಲಿತಾರೆ. ಬ್ರೈಲ್ ಲಿಪಿ ಅಂದ್ರೆ ಅಂಧರಿಗಾಗಿ ಇರುವಂತ ಲಿಪಿ, ಉಬ್ಬು ಅಕ್ಷರಗಳಿರುವಂತ ಈ ಒಂದು ಲಿಪಿಗೆ ಬ್ರೈಲ್ ಲಿಪಿ ಅಂತ ಕರೀತಾರ. ಈ ಬ್ರೈಲ್ ಲಿಪಿಯನ್ನ ಕಲಿತ ಪುಟ್ಟರಾಜರು ಇದ್ರ ಒಳಗಡೆ ಕೂಡ ಪಾರಂಗತರಾಗ್ತಾರ, ಪರಿಪೂರ್ಣರಾಗ್ತಾರ, ಪರ್ಫೆಕ್ಟ್ ಆಗ್ತಾರ. ಇನ್ನು ಇಷ್ಟೆಲ್ಲಾ ವಿದ್ಯೆಯನ್ನ ಕಲಿತು ಪಾರಂಗತರಾದಂತ ಪುಟ್ಟರಾಜರು ಹೇಗೆ ತಮ್ಮನ್ನ ತಾವು ಸಮಾಜಕ್ಕೆ ಅರ್ಪಿಸ್ಕೊಳ್ತಾರ ಅನ್ನುವಂಥದ್ದನ್ನ ನೋಡೋಣ. ಇನ್ನು ಮುಂದೆ ಹೇಳ್ತಾ ಇರುವಂತ ಭಾಗದ ಮೇಲೆ ನಿಮಗೆ ಸಂದರ್ಭದ ಸಾಲುಗಳು ಹೆಚ್ಚಾಗಿ ಬರುವುದರಿಂದ ಸ್ವಲ್ಪ ಈ ಕಡೆ ಗಮನವನ್ನ ಕೊಡ್ರಿ. ನೋಡ್ರಿ, ಈ ಪಂಚಾಕ್ಷರ ಗವಾಯಿಗಳ ಸಂಚಾರಿ ಸಂಗೀತ ಶಾಲೆ ಪಾಠಶಾಲೆ ಒಮ್ಮೆ ಹೊಳೆ ಆಲೂರಿನೊಳಗಡೆ ಕ್ಯಾಂಪನ್ನ ಹಾಕಿದಾಗ ಪುಟ್ಟರಾಜರ ತಾಯಿ ಸಿದ್ದಮ್ಮ ಮಗನನ್ನ ಕಾಣ್ಲಿಕ್ಕೆ ಅಲ್ಲಿಗೆ ಬರ್ತಾರ. ಎಲ್ಲ ವಿದ್ಯೆಗಳಲ್ಲಿ ಪಾರಂಗತನಾದಂಥ ಪುಟ್ಟರಾಜನನ್ನ ಕಂಡು ಅವ್ರಿಗೆ ಬಹಳ ಖುಷಿ ಆಗ್ತದ. ತಾಯಿ ಸಂತೋಷದಿಂದ ಮಗನನ್ನ ತಬ್ಬಿಕೊಳ್ತಾಳೆ. ಅಲ್ಲಿ ಇದ್ದಂತ ಪಂಚಾಕ್ಷರ ಗುರುಗಳನ್ನ ಕೇಳ್ತಾರ, ನಾನು ನನ್ನ ಮಗನನ್ನ ಏನ್ ಮಾಡ್ರಿ, ದಯವಿಟ್ಟು ನನ್ನ ಮಗನನ್ನ ಮನೆಗೆ ಕಳಿಸಿ ಕೊಡ್ರಿ ಅಂತ ಕೇಳಿದಾಗ ಪಂಚಾಕ್ಷರ ಗವಾಯಿಗಳು ಬಹಳ ಅದ್ಭುತವಾದಂತ ಮಾತನ್ನ ಹೇಳ್ತಾರ. ನಾನು ಕಳಿಸುವುದು ಏನಿಲ್ಲ ತಾಯಿ, ನಿನ್ನ ಮಗ ನಿನ್ನ ಜೊತೆ ಮನೆಗೆ ಬರ್ತಾನೆ ಅಂದ್ರೆ ಅವನನ್ನ ಕರ್ಕೊಂಡು ಹೋಗು ಅಂತ ಹೇಳಿ ಪಂಚಾಕ್ಷರರು ಹೇಳಿದಾಗ ಮಗನ ಹತ್ರ ಬಂದು ತಾಯಿ ಸಿದ್ದಮ್ಮ ಮನೆಗೆ ಬಾ ಅಂತ ಕೇಳಿದಾಗ ಪುಟ್ಟಯ್ಯನವರು ಅಷ್ಟೇ ಅದ್ಭುತವಾದಂತಹ ಉತ್ತರವನ್ನ ಕೊಡ್ತಾರ. ನನಗೆ ನನ್ನ ಸರ್ವಸ್ವವೂ ಗುರುಗಳು, ನನಗೆಲ್ಲ ನನ್ನ ಸರ್ವಸ್ವವೇ ಗುರುಗಳು. ನನ್ನ ಗುರುಗಳು ನನಗೆ ಸಮಾಜದ ಹಣದಿಂದ ವಿದ್ಯೆಯನ್ನ ಕೊಟ್ಟಿದ್ದಾರೆ. ಅವರ ಋಣವನ್ನ ತೀರಿಸದೆ ನಾ ಹೇಗೆ ನಿನ್ ಜೊತೆ ಬರಲಿ ತಾಯಿ, ನೀನೇ ಹೇಳು. ಭವದಲ್ಲಿಯ ಎಲ್ಲ ಬಂಧನಗಳನ್ನು ಕಳೆದುಕೊಂಡಿರುವೆ, ತೊಡೆದು ಹಾಕಿರುವೆ. ಭವ ಅಂದ್ರೆ ಈ ಲೌಕಿಕ ಜಗತ್ತಿನಲ್ಲಿರುವಂತಹ ಸಂಬಂಧಗಳು, ಅಂದ್ರೆ ತಂದೆ ತಾಯಿ ಬಂಧು ಬಳಗ ಅನ್ನುವಂತ ಎಲ್ಲ ಸಂಬಂಧಗಳನ್ನು ನಾನು ತೊಡೆದು ಹಾಕಿಕೊಂಡಿದ್ದೇನೆ, ಎಲ್ಲ ಸಂಬಂಧಗಳನ್ನು ಕಳೆದು ಹಾಕಿಕೊಂಡಿದ್ದೇನೆ. ಇನ್ನೇನಿದ್ರು ನನ್ನ ಗುರುಗಳೇ ನನಗೆ ಸರ್ವಸ್ವ, ಕೇವಲ ಅವರ ಆಜ್ಞಾಧಾರಕ ಮಾತ್ರ ನಾನು, ಅಂದ್ರೆ ಅವರ ಆಜ್ಞೆಯನ್ನ ಪಾಲಿಸುವವನು ನಾನು. ಹೀಗಾಗಿ ನಿನ್ನ ಜೊತೆ ಬರೋದಿಲ್ಲ ತಾಯಿ. ಆದ್ದರಿಂದ ದಯವಿಟ್ಟ ನೀನು ನನ್ನನ್ನ ನಿನ್ನ ಮಗ ಅಂತ ತಿಳಿದುಕೊಳ್ಳಲಾರ್ದೆ ನನ್ನನ್ನ ದಯವಿಟ್ಟು ಸಮಾಜಕ್ಕೆ ಅರ್ಪಿಸು ತಾಯಿ ಅಂತ ಹೇಳಿ ಪುಟ್ಟರಾಜರು ತಾಯಿ ಸಿದ್ದಮ್ಮನ ಪಾದಗಳಿಗೆ ಎರಗಿ ದುಃಖಿತರಾಗ್ತಾರ, ದುಃಖದಿಂದ ಕಣ್ಣೀರುಗಳನ್ನ ತೆಗೆದುಕೊಂಡು ಬರ್ತಾರ. ಪುಟ್ಟರಾಜನ ಈ ಮಾತುಗಳನ್ನ ಕೇಳಿ ಎಂಥ ತಾಯಿ ಆದರೂ ಕೂಡ ದುಃಖವನ್ನ ಪಡ್ತಾಳ. ಹಾಗೆ ತಾಯಿ ಸಿದ್ದಮ್ಮನಿಗೂ ಕೂಡ ದುಃಖ ಆಗ್ತದೆ. ಆದ್ರೆ ತಾಯಿ ಸಿದ್ದಮ್ಮ ಸಾಮಾನ್ಯರ ಹಾಗೆ ವರ್ತಿಸಲಾರದೆ ತನ್ನ ಉದಾರ ಗುಣವನ್ನ, ದೊಡ್ಡ ಮನಸ್ಸನ್ನ ತೋರಿ ಮಗನಿಗೆ ಆಶೀರ್ವಾದ ಮಾಡ್ತಾಳೆ. ನೋಡಿಲ್ಲಿ ತಾಯಿ ಮಗನಿಗೆ ಏನೆಂದು ಆಶೀರ್ವದಿಸಿದಳು ಅಂತ ಪ್ರಶ್ನೆ ಬರಬಹುದು, ಅಥವಾ ಸಂದರ್ಭದ ಸಾಲುನು ಬರಬಹುದು. ನೋಡ್ರಿ, ಏನಂತ ಆಶೀರ್ವಾದ ಮಾಡ್ತಾಳೆ ತಾಯಿ ಅಂದ್ರ, ನಿನ್ನಂತ ಶ್ರೇಷ್ಠ ಪುತ್ರ ರತ್ನವೊಂದನ್ನು ಹೆತ್ತ ಭಾಗ್ಯ ನನ್ನದಾಗಲಿ. ನಿನಗೆ ಹೆಂಡತಿ ಮಕ್ಕಳು ಸಂಸಾರವೆಂಬ ಬಂಧನದಲ್ಲಿ ಬಂದಿಯಾಗುವುದು ನಿನಗೆ ಇಷ್ಟವಿಲ್ಲದಿದ್ದರೆ ನನ್ನ ಜೊತೆ ಬರುವುದು ಬೇಡ ಮಗನೇ. ನೀನು ಗುರು ಪಂಚಾಕ್ಷರರು ತೋರುವ ಮಾರ್ಗದಲ್ಲಿ ನಡೆದು ಅಮರನಾಗು ಕಂದ ಅಂತೆ ಮಗನಿಗೆ ಆಶೀರ್ವಾದವನ್ನ ಮಾಡ್ತಾಳೆ. ಗುರು ಪಂಚಾಕ್ಷರರ ಮಾರ್ಗದರ್ಶನದೊಳಗೆ ನಡೆದು ನೀನು ದೊಡ್ಡ ವ್ಯಕ್ತಿಯಾಗಪ್ಪ, ಸಮಾಜದ ಸೇವೆ ಮಾಡಪ್ಪ ಮಗನೇ ಅಂತೇಳಿ ಮಗನಿಗೆ ಆಶೀರ್ವಾದವನ್ನ ತಾಯಿ ಮಾಡ್ತಾಳ. ಅದೇ ರೀತಿಯಾಗಿ ಪುಟ್ಟರಾಜರೂ ಕೂಡ ಲೌಕಿಕ ಬಂಧನಗಳನ್ನ ತೊರೆದು ಅವ್ರು ಏನಾಗ್ತಾರ ಅಂದ್ರೆ ಅನಿಕೇತನರಾಗ್ತಾರ. ಅಂದ್ರೆ ಯಾವುದೇ ಒಂದು ಮನೆಗೆ ಸೀಮಿತ ಆಗಲಾರದೆ ಸಮಾಜಕ್ಕೆ ಅರ್ಪಿಸಿಕೊಂಡು ವಿಶ್ವಮಾನವರಾಗ್ತಾರ. ತಾಯಿ ಸಿದ್ದಮ್ಮ ಮಗನಿಗೆ ಆಶೀರ್ವಾದವನ್ನ ಮಾಡಿ ಭಾರವಾದ ಹೃದಯದಿಂದ ದೇವರ ಹೊಸಪೇಟೆಗೆ ಮರಳಿ ಹೋಗ್ತಾರೆ. ಇನ್ನು ಪುಟ್ಟರಾಜರು ಸ್ವಾತಂತ್ರ್ಯ ಹೋರಾಟದ ಸ್ವದೇಶಿ ಆಂದೋಲನದಲ್ಲಿ ಯಾವ ರೀತಿಯಾಗಿ ಕೈ ಜೋಡಿಸಿದರು ಅನ್ನುವಂಥದ್ದು. ಇವರ ಗುರುಗಳಾದಂತಹ ಪಂಚಾಕ್ಷರ ಗವಾಯಿಗಳು ಇವರು ಗಾಂಧಿ ತತ್ವದ ಅನುಯಾಯಿಗಳಾಗಿದ್ರು. ಹೀಗಾಗಿ ಇವರು ಆ ಸ್ವಾತಂತ್ರ್ಯ ಹೋರಾಟದ ಚಳವಳಿಯಲ್ಲಿ ಬಹಳ ಮುಖ್ಯ ಪ್ರೇರಣೆಯಾಗಿರುವಂತಹ ಖಾದಿ ಬಟ್ಟೆಯನ್ನ ತೊಡುವಂತಹ ನಿರ್ಧಾರವನ್ನ ಕೈಗೊಂಡು ಅವರು ಖಾದಿ ಬಟ್ಟೆಯನ್ನ ತೊಡುವ ಮೂಲಕ ಸ್ವದೇಶಿ ಆಂದೋಲನಕ್ಕೆ ಕೈಯನ್ನ ಜೋಡಿಸ್ತಾರೆ. ಯಾರು ಅಂತಂದ್ರೆ ಪಂಚಾಕ್ಷರ ಗವಾಯಿಗಳು. ಪುಟ್ಟರಾಜರು ಗುರುಗಳನ್ನೇ ಅನುಸರಿಸುವವರಾಗಿದ್ದರಿಂದಾಗಿ ಇವರೂ ಕೂಡ ಖಾದಿ ಬಟ್ಟೆಯನ್ನೇ ತೊಡಲು ನಿರ್ಧರಿಸಿ ಖಾದಿ ಬಟ್ಟೆಯನ್ನ ತೊಡುವ ಪ್ರತಿಜ್ಞೆಯನ್ನ ಮಾಡಿ ಖಾದಿ ಬಟ್ಟೆಯನ್ನ ತೊಡುವ ಮೂಲಕ ಇವರು ಕೂಡ ಭಾರತದ ಸ್ವಾತಂತ್ರ್ಯ ಹೋರಾಟದ ಸ್ವದೇಶಿ ಆಂದೋಲನದಲ್ಲಿ ಭಾಗಿಯಾಗ್ತಾರೆ. ಹಾಲಿನಂತಹ ಮನಸ್ಸನ್ನ ಉಳ್ಳಂತಹ ಪುಟ್ಟರಾಜರು ಅವರು ಜೀವನದ ಕೊನೆಯವರೆಗೂ ಸಹಿತ ಶುಭ್ರವಾದ ಬಿಳಿಯ ಖಾದಿ ಬಟ್ಟೆಗಳನ್ನೇ ತೊಡುವ ಮೂಲಕ ಅವರು ಭಾರತೀಯತ್ವಕ್ಕೆ ನಿಜವಾದ ಭಾರತೀಯರಾಗಿ ಅವರು ಮಾದರಿಯಾಗ್ತಾರೆ. ಇನ್ನು ಪುಟ್ಟರಾಜರ ವೇಷಭೂಷಣಗಳು ಹೇಗಿದ್ದವು, ಅವರ ಬಾಹ್ಯ ವ್ಯಕ್ತಿತ್ವದ ಗುರುತುಗಳಾವುವು ಅಂತಂದ್ರೆ ಇವರು ಉದ್ದನೆಯ ಬಿಳಿ ಅಂಗಿಯನ್ನ ಧರಿಸ್ತಾ ಇದ್ರು, ಬಿಳಿ ಉದ್ದವಾದ ಅಂಗಿಯನ್ನ ಧರಿಸ್ತಾ ಇದ್ರು. ಹಾಗೆ ಇವರು ತಲೆಯಲ್ಲಿ ಪೇಟ ಅಂದ್ರ ಪಟಗವನ್ನ ಧರಿಸ್ತಾ ಇದ್ರು. ಹಣೆಯ ಮೇಲೆ ನೊಸಲು ಅಂದ್ರೆ ಹಣೆ, ತ್ರಿಪುಂಡ್ರ ಭಸ್ಮ ಅಂದ್ರ ವಿಭೂತಿ, ಹಣೆಯ ಮೇಲೆ ವಿಭೂತಿಯನ್ನ ಧರಿಸ್ತಾ ಇದ್ರು. ಇವರ ಕೊರಳಲ್ಲಿ ರುದ್ರಾಕ್ಷಿ ಮಾಲೆ ಇರ್ತಾ ಇತ್ತು. ಹಾಗೆ ಕೈಯೊಳಗೆ ಒಂದು ಬೆತ್ತ ಇರ್ತಾ ಇತ್ತು. ಕಾಲಲ್ಲಿ ಆ ಕಟ್ಟಿಗೆಯ ಹಾವುಗೆಗಳಿರ್ತಾ ಇದ್ವು. ಕಟ್ಟಿಗೆಯ ಹಾವುಗೆಗಳು ಅಂದ್ರೆ ಈ ಬಟ್ಟೆಯ ಪಟ್ಟಿ ಇರುವಂತ ಕಟ್ಟಿಗೆಯ ಪಾದರಕ್ಷೆಗಳಿಗೆ ಕಟ್ಟಿಗೆಯ ಹಾವುಗೆಗಳು ಅಂತ ಕರೀತಾರ. ಇವುಗಳನ್ನ ಇವರು ಧರಿಸ್ತಾ ಇದ್ರು. ಇವು ಪುಟ್ಟರಾಜರ ಬಾಹ್ಯ ವ್ಯಕ್ತಿತ್ವದ ಗುರುತುಗಳಾಗಿದ್ವು ಅಥವಾ ಪುಟ್ಟರಾಜರ ವೇಷಭೂಷಣಗಳಾಗಿದ್ದವು. ಈ ಪುಟ್ಟರಾಜರು ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳಲ್ಲಿ ಅಗಾಧವಾದ ಪಾಂಡಿತ್ಯವನ್ನ ಗಳಿಸುವುದರ ಮೂಲಕ ಗಾಯನ, ವಾದನ, ಸಾಹಿತ್ಯ, ಕೀರ್ತನ ಮೊದಲಾದ ವಿಶಿಷ್ಟ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆಯನ್ನ ಮಾಡಿ ಇವರು ಜ್ಞಾನಯೋಗಿ, ಗಾನಯೋಗಿ ಅಂತ ಪ್ರಸಿದ್ಧಿಯಾಗ್ತಾರೆ. ಇವರು ಕನ್ನಡ, ಹಿಂದಿ, ಸಂಸ್ಕೃತಗಳಲ್ಲಿ 75ಕ್ಕೂ ಹೆಚ್ಚಿನ ಕೃತಿಗಳನ್ನ ರಚನೆ ಮಾಡ್ತಾರ. ಇವರ ಸಾಧನೆಯನ್ನ ಗುರುತಿಸಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಬರ್ತಾವ. ಉದಾಹರಣೆಗೆ ನಾಡೋಜ ಪ್ರಶಸ್ತಿ ಆಗಿರ್ಬೋದು, ಬಸವಶ್ರೀ ಪ್ರಶಸ್ತಿ ಆಗಿರ್ಬೋದು, ಪದ್ಮಭೂಷಣ ಪ್ರಶಸ್ತಿ ಆಗಿರ್ಬೋದು, ಗೌರವ ಡಾಕ್ಟರೇಟ್ಗಳಂತ ಇನ್ನೂ ಹಲವಾರು ಪ್ರಶಸ್ತಿಗಳು ಇವರಿಗೆ ದೊರಕ್ತಾವ. ಸಂಗೀತ ಲೋಕದ ಧ್ರುವತಾರೆಯಂತೆ ಇದ್ದಂತಹ ಪುಟ್ಟರಾಜರು ಹಲವಾರು ಶಿಷ್ಯರ ಬಾಳಿಗೆ ಬೆಳಕಾಗಿ 2010 ಸೆಪ್ಟೆಂಬರ್ 17ರಂದು ಅನಂತದಲ್ಲಿ ಅನಂತರಾಗ್ತಾರೆ. ಅಂದ್ರೆ 2010 ಸೆಪ್ಟೆಂಬರ್ 17ರಂದು ಇಹಲೋಕವನ್ನ ತ್ಯಜಿಸ್ತಾರೆ, ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ತಾರೆ. ಸಂಗೀತ ಲೋಕದಲ್ಲಿ ಧ್ರುವತಾರೆಯಾಗಿ ಶಾಶ್ವತವಾಗಿ ಉಳಿತಾರೆ, ಇತಿಹಾಸದ ಪುಟಗಳಲ್ಲಿ ಅಮರರಾಗಿ ಉಳಿತಾರೆ ಪುಟ್ಟರಾಜ ಗವಾಯಿಗಳು. ವಿದ್ಯಾರ್ಥಿಗಳೇ, ಯಾವುದೇ ವಿಕಲಚೇತನರಾಗಿದ್ರೂ ಕೂಡ ಸಾಧನೆಗೆ ಈ ದೈಹಿಕ ನ್ಯೂನತೆಗಳು ಯಾವುವು ಅಡ್ಡಿಯಾಗಲಾರವು ಅನ್ನುವುದಕ್ಕೆ ಪುಟ್ಟರಾಜ ಗವಾಯಿಗಳ ಬದುಕು ಒಂದು ಅತ್ಯುತ್ತಮವಾದಂತ ನಿದರ್ಶನ.
ಸೊ ಹೀಗಾಗಿ ನಾವೆಲ್ಲರೂ ಸಹಿತ ನಾವು ಯಾವ್ಯಾವುದೋ ಕಾರಣಗಳನ್ನ ಇಟ್ಟುಕೊಂಡು ನಮ್ಮ ಸಾಧನೆಯ ಹಾದಿಗೆ ಅವು ತೊಡಕಾಗಬಲ್ಲವು ಅನ್ನುವಂಥದ್ದನ್ನ ತೆಗೆದುಹಾಕಿ ಸಾಧನೆಯ ಹಾದಿಗೆ ಯಾವುವು ಅಡ್ಡಿಯಾಗಲಾರವು ಅನ್ನುವಂತ ಒಂದು ಛಲದಿಂದ ನಾವು ಕೆಲಸವನ್ನ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ಸಾಧಕರಾಗ್ಲಿಕ್ಕೆ ಸಾಧ್ಯ ಇದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಪಾಠ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅರ್ಥ ಆಗಿದ್ರ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋವನ್ನ ಲೈಕ್ ಮಾಡ್ರಿ. ಹಾಗೆ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೂಡ ಇದೆ, ನೀವು ಅದರ ಥ್ರೂ ಸಹಿತ ಅಲ್ಲಿ ಜಾಯಿನ್ ಆಗ್ರಿ. ಅಲ್ಲಿ ವಿಡಿಯೋಗಳನ್ನ ಮತ್ತು ನಿಮಗೆ ಬೇಕಾದ ಮಟೀರಿಯಲ್ಸ್ಗಳನ್ನ ನಾನು ಅಲ್ಲಿ ಶೇರ್ ಮಾಡ್ತೇನೆ. ಈ ಪಾಠದ ಪ್ರಶ್ನೋತ್ತರದ ವಿಡಿಯೋವನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ. ಪ್ಲೇಲಿಸ್ಟ್ ನೊಳಗಡೆ SSLC second language Kannada lessons question answers ಅನ್ನುವಂಥ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಆ ಪ್ರಶ್ನೋತ್ತರಗಳು ಕೂಡ ಸಿಗ್ತಾವ. ಆ ವಿಡಿಯೋಗಳನ್ನ ಕೂಡ ನೀವು ನೋಡ್ಬೋದು ಅಂತ ಹೇಳ್ತಾ ತಮ್ಗೆಲ್ರಿಗೂ ಧನ್ಯವಾದಗಳು.